ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ ಎರಡನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ವಿಡಿಯೋದಲ್ಲಿ I am ಅನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಲಿಕ್ಕೆ ಕಲ್ತ್ವಿ, ಸರಿ ಅಲ್ವಾ? ಈ ವಿಡಿಯೋದಲ್ಲಿ ನಾವು ಕೆಲವೊಂದು ಹೊಸ ಪದಗಳನ್ನು ಕಲಿತು ಐ ಆಮ್ನ ಜೊತೆ ಅವುಗಳನ್ನು ಬಳಸಿ ಈ ರೀತಿಯ ವಾಕ್ಯಗಳನ್ನು ರಚಿಸಲಿಕ್ಕೆ ಕಲಿಯೋಣ, ಸರಿನಾ? ಈಗ ಮೊದಲ ಪದ not. Not ಅಂತ. ನಾಟ್ ಅಂದರೆ ಅಲ್ಲ ಅಥವಾ ಇಲ್ಲ ಅಂತ, ಆಯ್ತಾ? ಈಗ ನಾವು I am not ಸ್ಟ್ರಕ್ಚರನ್ನು ಬಳಸಲಿಕ್ಕೆ ಕಲಿಯೋಣ. I am ಸ್ಟ್ರಕ್ಚರನ್ನು ಬಳಸಲಿಕ್ಕೆ ನಿಮಗೆ ಗೊತ್ತಿದೆ, ನಾವು ಹಿಂದಿನ ವಿಡಿಯೋದಲ್ಲಿ ಕಲ್ತಿದ್ದೇವೆ. ಈಗ I am ಆದಮೇಲೆ ಈ ಪದವನ್ನು, ನಾಟ್ ಪದವನ್ನು ಹಾಕುವಂಥದ್ದು, ಸರಿನಾ? I am not ನ ನಂತರ ಏನೋ ಒಂದು ಬರ್ತದೆ. ಹೀಗೆ ಬಂದಾಗ ನಾನು ಏನೋ ಒಂದು ಅಲ್ಲ ಅಥವಾ ನಾನು ಏನೋ ಒಂದು ಇಲ್ಲ ಅನ್ನುವ ಅರ್ಥ ಸಿಗ್ತದೆ, ಆಯ್ತಾ? ಉದಾಹರಣೆಗೆ, ನಾನು ರಂಜಿತ್ ಅಲ್ಲ. ಇದನ್ನು ಇಂಗ್ಲಿಷ್ನಲ್ಲಿ I am not Ranjit ಅಂತ ಹೇಳ್ತೇವೆ. I am Ranjit ಅಂದರೆ ನಾನು ರಂಜಿತ್, ನಾನು ರಂಜಿತ್ ಆಗಿದ್ದೇನೆ ಅಂತ. I am not Ranjit ಅಂದರೆ ನಾನು ರಂಜಿತ್ ಅಲ್ಲ ಅಂತ. ಇಲ್ಲಿ I am not ಅಂದರೆ ನಾನು ಅಲ್ಲ ಅಂತ. I am not ಅಂದರೆ ನಾನು ಅಲ್ಲ. ನಾನು ಏನಲ್ಲ? I am not Ranjit, ನಾನು ರಂಜಿತ್ ಅಲ್ಲ ಅಂತ, ಸರಿನಾ? ನೆಕ್ಸ್ಟ್, ನಾನು ಒಬ್ಬ ಹುಡುಗ ಅಲ್ಲ. I am not a boy.
I am not ಅಂದರೆ ನಾನು ಅಲ್ಲ ಅಂತ. ನಾನು ಏನಲ್ಲ? ಒಬ್ಬ ಹುಡುಗ, a boy. I am not a boy. ಇಲ್ಲಿ ಎ ಅಕ್ಷರವನ್ನು ಬಳಸಲೇಬೇಕು, ಆಯ್ತಾ? ಇದನ್ನು ಹೇಗೆ ಬಳಸಬೇಕು ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೇನೆ. ಇನ್ನಷ್ಟು ಮಾಹಿತಿ ಮುಂದೆ ಹೇಳ್ಕೊಡ್ತೇನೆ, ಸರಿನಾ? ನೆಕ್ಸ್ಟ್, ನಾನು ಒಬ್ಬಳು ದಾದಿ ಅಲ್ಲ. I am not a nurse. ನಾನು ಅಲ್ಲ ಅಂದರೆ I am not. ಒಬ್ಬಳು ದಾದಿ ಅಂದರೆ ಅ ನರ್ಸ್. ಒಬ್ಬಳು ಅಂದರೆ ಎ, ನರ್ಸ್ ಅಂದರೆ ದಾದಿ. ನೆಕ್ಸ್ಟ್, ನಾನು ಖುಷಿಯಾಗಿ ಇಲ್ಲ. I am not happy. ನಾನು ಇಲ್ಲ ಅನ್ನೋದನ್ನು I am not ಅಂತ ಹೇಳ್ತೇವೆ. ನಾನು ಇಲ್ಲ, I am not. ನಾನು ಏನಿಲ್ಲ? ನಾನು ಖುಷಿಯಾಗಿ ಇಲ್ಲ. I am not happy. ಸರಿನಾ? ಈ ರೀತಿ ನಾವು ನಕಾರಾತ್ಮಕ ವಾಕ್ಯಗಳನ್ನು ರಚಿಸುತ್ತೇವೆ, ಆಯ್ತಾ? ನೆಕ್ಸ್ಟ್, ಪ್ರಶ್ನೆಗಳನ್ನು ರಚಿಸಲಿಕ್ಕೆ ತುಂಬಾ ಸುಲಭ. I am ಅನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಲಿಕ್ಕೆ ಕಲ್ತಿದ್ದೇವೆ, ಸರಿ ಅಲ್ವಾ? ಪ್ರಶ್ನೆಗಳನ್ನು ರಚಿಸಲಿಕ್ಕೆ ಆಮ್ I ಅನ್ನು ಬಳಸಿದ್ರೆ ಆಯಿತು. I am ಅನ್ನು ಆಮ್ I ಮಾಡುವಂಥದ್ದು. ಐ ಇದ್ದಲ್ಲಿ ಆಮ್, ಆಮ್ ಇದ್ದಲ್ಲಿ ಐ. ಹೀಗೆ ಈ ಪದಗಳನ್ನು ಅದಲಿ ಬದಲಿ ಮಾಡುವುದರಿಂದ ಒಂದು ಪ್ರಶ್ನೆಯನ್ನು ರಚಿಸಬಹುದು, ಆಯ್ತಾ? ಆಮ್ ಬಂದು ಐ ಬಂದು ಏನೋ ಒಂದು ಬಂದ್ರೆ ನಾನು ಏನೋ ಒಂದು ಆಗಿದ್ದೇನೆಯೇ ಅಥವಾ ನಾನು ಏನೋ ಒಂದು ಇದ್ದೇನೆಯೇ ಅನ್ನುವ ಅರ್ಥ ಸಿಗ್ತದೆ, ಸರಿನಾ? ಉದಾಹರಣೆಗಳನ್ನು ನೋಡೋಣ.
ನಾನು ರಂಜಿತನೇ ಅಂದರೆ ನಿಜವಾದ ವಾಕ್ಯ ನಾನು ರಂಜಿತ್ ಆಗಿದ್ದೇನೆಯೇ ಅಂತ. ಇದನ್ನು ಇಂಗ್ಲಿಷಿನಲ್ಲಿ ಆಮ್ I Ranjith ಅಂತ ಹೇಳ್ತೇವೆ. Am I Ranjith? ಮೊದಲು ಆಮ್ ಬರಬೇಕು, ಆಮೇಲೆ ಐ ಬರಬೇಕು, ಆಮೇಲೆ ರಂಜಿತ್ ಬರಬೇಕು. ನಾನು ಆಗಿದ್ದೇನೆಯೇ ಅಂದರೆ ಆಮ್ I. ನಾನು ಏನು ಆಗಿದ್ದೇನೆಯೇ? ನಾನು ರಂಜಿತ್ ಆಗಿದ್ದೇನೆಯೇ. Am I Ranjith? ಆಯ್ತಾ? ನೆಕ್ಸ್ಟ್, ನಾನು ಒಬ್ಬ ಹುಡುಗನೇ. ನಿಜವಾದ ವಾಕ್ಯ ನಾನು ಒಬ್ಬ ಹುಡುಗ ಆಗಿದ್ದೇನೆಯೇ ಅಂತ. ಇದನ್ನು ಇಂಗ್ಲಿಷಿನಲ್ಲಿ ಆಮ್ I a ಬಾಯ್ ಅಂತ ಹೇಳ್ತೇವೆ. ನಾನು ಆಗಿದ್ದೇನೆಯೇ ಅಂದರೆ ಆಮ್ I. ನಾನು ಏನು ಆಗಿದ್ದೇನೆಯೇ? ಒಬ್ಬ ಹುಡುಗ, a boy. Am I a boy? ನಾನು ಒಬ್ಬ ಹುಡುಗನೇ, ನಾನು ಒಬ್ಬ ಹುಡುಗ ಆಗಿದ್ದೇನೆಯೇ ಅಂತ. ಆಯ್ತಾ? ಆಗಿದ್ದೇನೆಯೇ ಅಂತ ಕನ್ನಡದಲ್ಲಿ ಕೇಳುವುದಿಲ್ಲ, ಹೇಳುವುದಿಲ್ಲ, ನಾವು ಹುಡುಗನೇ ಅಂತ ಹೇಳ್ತೇವೆ ಅಷ್ಟೇ. ಸರಿ ಅಲ್ವಾ? ನೆಕ್ಸ್ಟ್, ನಾನು ಒಬ್ಬ ವೈದ್ಯನೇ ಅಂದರೆ ನಾನು ಒಬ್ಬ ವೈದ್ಯ ಆಗಿದ್ದೇನೆಯೇ ಅಂತ. ಇಂಗ್ಲಿಷಿನಲ್ಲಿ ಆಮ್ I a doctor ಅಂತ ಹೇಳ್ತೇವೆ. ನಾನು ಆಗಿದ್ದೇನೆಯೇ ಅಂದರೆ ಆಮ್ I. ನಾನು ಏನು ಆಗಿದ್ದೇನೆಯೇ? ಒಬ್ಬ ವೈದ್ಯ, a doctor. Am I a doctor? ಸರಿನಾ? ನೆಕ್ಸ್ಟ್, ನಾನು ಖುಷಿಯಾಗಿ ಇದ್ದೇನೆಯೇ? Am I happy? ನಾನು ಇದ್ದೇನೆಯೇ ಅಂದರೆ ಆಮ್ I. ನಾನು ಏನು ಇದ್ದೇನೆಯೇ? ಖುಷಿಯಾಗಿ. Am I happy? Happy ಅಂದರೆ ಖುಷಿಯಾಗಿ. ಸರಿನಾ? ಸೊ ಈ ರೀತಿ ನಾವು ಪ್ರಶ್ನೆಗಳನ್ನು ರಚಿಸುತ್ತೇವೆ. ಆಯ್ತಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಗಳನ್ನು ರಚಿಸಲಿಕ್ಕೆ ಆಮ್ ಐಯ ನಂತರ ನಾಟ್ ಹಾಕಿದ್ರಾಯ್ತು. ಆಮ್ I ನಾಟ್ನ ನಂತರ ಏನೋ ಒಂದು ಬರಬೇಕು, ಅದು ಬಂದರೆ ನಾನು ಏನೋ ಒಂದು ಅಲ್ಲವೇ ಅಥವಾ ನಾನು ಏನೋ ಒಂದು ಇಲ್ಲವೇ ಅನ್ನುವ ಅರ್ಥ ಸಿಗ್ತದೆ. ಸರಿನಾ? ಉದಾಹರಣೆ ವಾಕ್ಯಗಳನ್ನು ನೋಡೋಣ.
ನಾನು ಶಿಲ್ಪ ಅಲ್ಲವೇ? Am I not Shilpa? ನಾನು ಅಲ್ಲವೇ ಅನ್ನುವುದನ್ನು ಆಮ್ I not ಬಳಸಿ ಹೇಳ್ತೇವೆ. ನಾನು ಅಲ್ಲವೇ, ಆಮ್ I not. ನಾನು ಏನು ಅಲ್ಲವೇ? ನಾನು ಶಿಲ್ಪ ಅಲ್ಲವೇ? Am I not Shilpa? ಆಯ್ತಾ? ನೆಕ್ಸ್ಟ್, ನಾನು ಸಿಪಾಯಿ ಅಲ್ಲವೇ? Am I not a soldier? ನಾನು ಅಲ್ಲವೇ, ಆಮ್ I not. ಏನು? ಒಬ್ಬ ಸಿಪಾಯಿ, ಅ ಸೋಲ್ಜರ್. ಕನ್ನಡದಲ್ಲಿ ಒಬ್ಬ ಪದವನ್ನು ಬಿಡಬಹುದು, ಆದರೆ ಇಂಗ್ಲಿಷ್ನಲ್ಲಿ ಎ ಪದ ಬಳಸಲೇಬೇಕು, ಎ ಅಕ್ಷರ ಬಳಸಲೇಬೇಕು. ಆಯ್ತಾ? Am I not a soldier? Next, ನಾನು ಖುಷಿಯಾಗಿ ಇಲ್ಲವೇ? Am I not happy? Am I not happy? ನಾನು ಇಲ್ಲವೇ, ಆಮ್ I not. ನಾನು ಇಲ್ಲವೇ ಅನ್ನೋದನ್ನು ಆಮ್ I not ಬಳಸಿ ಹೇಳ್ತೇವೆ. ನಾನು ಏನು ಇಲ್ಲವೇ? ನಾನು ಖುಷಿಯಾಗಿ ಇಲ್ಲವೇ? Am I not happy? ಆಯ್ತಾ? ನೆಕ್ಸ್ಟ್, ನಾನು ಹುಡುಗ ಅಲ್ಲವೇ? Am I not a boy? Am I not a boy? ನಾನು ಅಲ್ಲವೇ ಅಂದರೆ ಆಮ್ I not. ನಾನು ಏನು ಅಲ್ಲವೇ? ಒಬ್ಬ ಹುಡುಗ, ಅ ಬಾಯ್. ಕನ್ನಡದಲ್ಲಿ ಎ ಅನ್ನೋದಕ್ಕೆ ಇರುವಂತಹ ಒಬ್ಬ ಅನ್ನೋದನ್ನು ಬಿಡಬಹುದು, ಆದರೆ ಇಂಗ್ಲಿಷ್ನಲ್ಲಿ ಎ ಬಳಸಲೇಬೇಕು. ಸರಿನಾ? ಸೊ ಈ ರೀತಿ ನಾವು ನಕಾರಾತ್ಮಕ ಪ್ರಶ್ನೆಗಳನ್ನು ರಚಿಸುತ್ತೇವೆ. ಅರ್ಥ ಆಯ್ತಾ? ಈಗ ನಾನು ಅನಿಲ್ ಅಲ್ಲ ಅಂತ ಹೇಳಲಿಕ್ಕೆ I am not a Anil ಅಂತ ಹೇಳಿದರೆ ತಪ್ಪು. ಹೆಸರಿನ ಮೊದಲು ಎ ಅಥವಾ ಆನ್ ಬಳಸಬಾರದು. ಇಲ್ಲಿ ಬಂದಿದೆ, ಹಾಗಾಗಿ ಈ ವಾಕ್ಯ ತಪ್ಪು. ಆಯ್ತಾ? ನಾನು ಹುಡುಗಿ ಅಲ್ಲ ಅಂತ ಹೇಳಲಿಕ್ಕೆ I am not girl ಅಂತ ಹೇಳಿದರೆ ತಪ್ಪು.
ಇಲ್ಲಿ ಎ ಬರಲಿಲ್ಲ. ನಿಜವಾಗಿಯೂ ಒಬ್ಬಳು ಹುಡುಗಿ. ಕನ್ನಡದಲ್ಲಿ ಒಬ್ಬಳು ಅನ್ನೋದನ್ನು ಹೇಳದೇ ಇದ್ರೂ ನಡೀತದೆ, ಆದರೆ ಇಂಗ್ಲಿಷ್ನಲ್ಲಿ ಎ ಬಳಸಲೇಬೇಕು. ಹಾಗಾಗಿ ಇದು ತಪ್ಪು. I am not a girl ಆಗಬೇಕು. ನೆಕ್ಸ್ಟ್, ನಾನು ದುಃಖಿತನಾಗಿ ಇಲ್ಲವೇ? Am not I happy? ಇದು ತಪ್ಪು. ಆಮ್ ಆದಮೇಲೆ ಐ ಬರಬೇಕು, ಅದಾದ ನಂತರ ನಾಟ್ ಬರಬೇಕು. ಆಮ್ ಆದಮೇಲೆ ನಾಟ್ ಬಂದು ಅದಾದ ಮೇಲೆ ಐ ಬಂದರೆ ತಪ್ಪು. ಎಲ್ಲ ಪದಗಳು ಇದ್ದಾವೆ ಇಲ್ಲಿ, ಆದರೆ ಬೇರೆ ರೀತಿ ಬೇರೆ ಜಾಗದಲ್ಲಿ ಹೀಗೆ ಬಂದರೂ ತಪ್ಪು. ಆಯ್ತಾ? ಆಮ್ I not happy ಆಗಬೇಕು. ನೆಕ್ಸ್ಟ್, ನಾನು ಇಲ್ಲಿ ಇದ್ದೇನೆಯೇ ಅಂತ ಕೇಳಲಿಕ್ಕೆ ಆಮ್ I a here ಅಂತ ಕೇಳಿದರೆ ತಪ್ಪು. ಎ ಅಂದರೆ ಒಬ್ಬ, ಒಬ್ಬಳು ಅಂತ. ಇಲ್ಲಿ ಒಬ್ಬ ಒಬ್ಬಳು ಅನ್ನುವುದು ಇಲ್ಲ, ಕನ್ನಡದಲ್ಲಿಯೂ ಬಳಸುವುದಿಲ್ಲ ಇಲ್ಲಿ ಅಂತ ಹೇಳುವಾಗ. ಹಾಗಾಗಿ ಇಂಗ್ಲಿಷ್ನಲ್ಲಿ ಎ ಬಳಸುವುದು ತಪ್ಪು. ಆಮ್ I a here ಬಳಸಿದರೆ ತಪ್ಪು. ಆಮ್ I here ಆಗಬೇಕು. ಸರಿನಾ? ಸೊ ಈ ರೀತಿಯ ತಪ್ಪುಗಳನ್ನು ಮಾಡಬೇಡಿ, ಆಯ್ತಾ? ನೆಕ್ಸ್ಟ್, ಆ್ಯಂಡ್. ಆ್ಯಂಡ್ ಅಂದರೆ ಮತ್ತು ಅಥವಾ ಹಾಗೂ ಅಂತ. ಆ್ಯಂಡ್ ಪದವನ್ನು ಎರಡು ಪದಗಳನ್ನು ಅಥವಾ ಎರಡು ವಾಕ್ಯಗಳನ್ನು ಜೋಡಿಸಲಿಕ್ಕೆ ಬಳಸುತ್ತೇವೆ. ಸರಿನಾ? ಉದಾಹರಣೆಗೆ, ನಾನು ಜಾನ್ ಮತ್ತು ನಾನು ಶಿಕ್ಷಕ. I am John and I am a teacher. ನಾನು ಜಾನ್ ಅಂದರೆ I am John. I am John ಅಂದರೆ ನಾನು ಜಾನ್ ಆಗಿದ್ದೇನೆ ಅಂತ. ಆಗಿದ್ದೇನೆ ಅನ್ನುವುದನ್ನು ಹೇಳುವುದಿಲ್ಲ, ಇಂಗ್ಲಿಷ್ನಲ್ಲಿ I am John ಅಂತ ಹೇಳ್ತೇವೆ. ಆಯ್ತಾ? ಇದೊಂದು ವಾಕ್ಯ. I am John ಅನ್ನುವಂಥದ್ದು ಒಂದು ವಾಕ್ಯ. ನಾನು ಶಿಕ್ಷಕ, I am a teacher. ನಾನು ಒಬ್ಬ ಶಿಕ್ಷಕ ಆಗಿದ್ದೇನೆ ಅನ್ನುವುದು ನಿಜವಾದ ವಾಕ್ಯ. ಒಬ್ಬ ಅನ್ನುವುದನ್ನು ಹೇಳುವುದಿಲ್ಲ, ಆಗಿದ್ದೇನೆ ಅನ್ನುವುದನ್ನು ಹೇಳುವುದಿಲ್ಲ. ಆದರೆ ಇಂಗ್ಲಿಷ್ನಲ್ಲಿ ಅವುಗಳಿಗೆ ಇರುವಂತಹ ಪದಗಳನ್ನು ಬಳಸಬೇಕು. ಆಮ್ ಅನ್ನು ಬಳಸಬೇಕು, ಎ ಅನ್ನು ಬಳಸಬೇಕು. I am a teacher, ಇದು ಕೂಡ ಒಂದು ವಾಕ್ಯ.
ಈ ಎರಡೂ ವಾಕ್ಯಗಳನ್ನು ಮತ್ತು ಪದವನ್ನು ಬಳಸಿ ಜೋಡಿಸಿದ್ದೇವೆ. ಮತ್ತು ಅಂದರೆ ಆ್ಯಂಡ್ ಇಂಗ್ಲಿಷ್ನಲ್ಲಿ. I am John and I am a teacher. ನಾನು ಜಾನ್ ಮತ್ತು ನಾನು ಶಿಕ್ಷಕ. ಸರಿನಾ? ನೆಕ್ಸ್ಟ್, ನಾನು ವೈದ್ಯ ಹಾಗೂ ನಾನು ಹುಡುಗ. I am a doctor and I am a boy. ನಾನು ವೈದ್ಯ ಅನ್ನುವುದು ಒಂದು ವಾಕ್ಯ. I am a doctor. ನಾನು ಹುಡುಗ ಅನ್ನುವುದು ಕೂಡ ಒಂದು ವಾಕ್ಯ. I am a boy. ಈ ಎರಡೂ ವಾಕ್ಯಗಳನ್ನು ಹಾಗೂ ಆ್ಯಂಡ್ ಬಳಸಿ ಜೋಡಿಸಿದ್ದೇವೆ. I am a doctor and I am a boy. ಈ ರೀತಿ. ಸರಿನಾ? ನೆಕ್ಸ್ಟ್, ನಾನು ಶಿಲ್ಪ ಮತ್ತು ನಾನು ಸಂತೋಷವಾಗಿದ್ದೇನೆ. I am Shilpa and I am happy. ನಾನು ಶಿಲ್ಪ ಅಂದರೆ I am Shilpa, ಇದು ಒಂದು ವಾಕ್ಯ. ನಾನು ಸಂತೋಷವಾಗಿದ್ದೇನೆ, I am happy, ಇದು ಕೂಡ ಒಂದು ವಾಕ್ಯ. ಈ ಎರಡು ವಾಕ್ಯಗಳನ್ನು ಮತ್ತು ಆ್ಯಂಡ್ ಬಳಸಿಕೊಂಡು ಜೋಡಿಸಿದ್ದೇವೆ ಈ ರೀತಿ. ಸರಿನಾ? ಸೊ ಆ್ಯಂಡ್ ಪದವನ್ನು ಎರಡು ಪದಗಳು ಅಥವಾ ಎರಡು ವಾಕ್ಯಗಳನ್ನು ಜೋಡಿಸಲಿಕ್ಕೆ ಬಳಸುತ್ತೇವೆ. ನೆಕ್ಸ್ಟ್, ಆರ್ ಅಂದರೆ ಅಥವಾ. ಈ ಪದವನ್ನು ಕೂಡ ನಾವು ಎರಡು ಪದಗಳನ್ನು ಅಥವಾ ಎರಡು ವಾಕ್ಯಗಳನ್ನು ಜೋಡಿಸಲಿಕ್ಕೆ ಬಳಸುತ್ತೇವೆ. ಉದಾಹರಣೆಗೆ, ನಾನು ರವಿ ಅಥವಾ ನಾನು Shilpa. I am Ravi or I am Shilpa. ಈ ವಾಕ್ಯಕ್ಕೆ ಅರ್ಥ ಇಲ್ಲ, ಸುಮ್ಮನೆ ನಿಮಗೆ ಉದಾಹರಣೆ ಕೊಡಲಿಕ್ಕೆ ತಗೊಂಡಿದ್ದೇನೆ ಅಷ್ಟೇ, ಆಯ್ತಾ? ನಾನು ರವಿ ಅಂದರೆ I am Ravi, ಇದು ಒಂದು ವಾಕ್ಯ. ನಾನು ಶಿಲ್ಪ ಅಂದರೆ I am Shilpa, ಇದು ಕೂಡ ಒಂದು ವಾಕ್ಯ. ಎರಡು ವಾಕ್ಯಗಳನ್ನು ನಾವು ಅಥವಾ ಅಂದರೆ ಆರ್ ಬಳಸಿಕೊಂಡು ಈ ರೀತಿ ಜೋಡಿಸಿದ್ದೇವೆ. ಸರಿನಾ? ನೆಕ್ಸ್ಟ್, ನಾನು ವೈದ್ಯ ಅಥವಾ ನಾನು ಶಿಕ್ಷಕ.
I am a doctor or I am a teacher. ನಾನು ವೈದ್ಯ ಅಂದರೆ I am a doctor, ಇದು ಒಂದು ವಾಕ್ಯ. ನಾನು ಶಿಕ್ಷಕ ಅಂದರೆ I am a teacher, ಇದು ಕೂಡ ಒಂದು ವಾಕ್ಯ. ಎರಡು ವಾಕ್ಯಗಳನ್ನು ಅಥವಾ ಅಂದರೆ ಆರ್ ಬಳಸಿಕೊಂಡು ಜೋಡಿಸಿದ್ದೇವೆ ಈ ರೀತಿ. ಸರಿನಾ? ಸರಿ. ನಾನು ಹೇಳಿಕೊಟ್ಟಿದ್ದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ಅಂದುಕೊಂಡು ಈ ಒಂದು ಅಭ್ಯಾಸವನ್ನು ಕೊಡ್ತಾ ಇದ್ದೇನೆ. ಈ ನಾಲ್ಕು ವಾಕ್ಯಗಳನ್ನು ಇಂಗ್ಲಿಷಿಗೆ ಅನುವಾದಿಸಿ ಕಮೆಂಟ್ ಮಾಡಿ. ಸರಿನಾ? ಸರಿ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.